ಕರ್ನಾಟಕದ ಮೂರು ಕ್ಷೇತ್ರಗಳ ಉಪಚುನಾವಣೆಯ ಎಕ್ಸಿಟ್ ಪೋಲ್ ರಿಪೋರ್ಟ್ ಹೊರ ಬರ್ತಾ ಇದೆ. ಮೂರು ಕ್ಷೇತ್ರಗಳ ಮತದಾನದ ನಂತರ ನವೆಂಬರ್ 13ರ ನಂತರ ಎಲ್ಲ ಅಭ್ಯರ್ಥಿಗಳ ಎದೆಯಲ್ಲಿ ಢವಢವ ಶುರುವಾಗಿತ್ತು. ಅಭ್ಯರ್ಥಿಗಳಿಗಿಂತ ಹೆಚ್ಚಾಗಿ ಇದು ರಾಜ್ಯದಲ್ಲಿ ಸಿಎಂ ಡಿಸಿಎಂಗೆ ಕೂಡ ಬಹಳ ಪ್ರಮುಖವಾದಂತಹ ಉಪಚುನಾವಣೆ. ಯಾಕಂದರೆ ಲೋಕಸಭಾ ಚುನಾವಣೆಯ ನಂತರ ಜನರ ನಾಡಿಮಿಡಿತ ಏನಾಗಿದೆ, ಜನರು ಸರ್ಕಾರದ ಪರವಾಗಿದ್ದಾರಾ, ಸರ್ಕಾರದ ವಿರೋಧವಾಗಿದ್ದಾರಾ? ಬಿಜೆಪಿ ಈಗಾಗಲೇ ವಿರೋಧ ಪಕ್ಷವಾಗಿ ಒಂದೊಂದೇ ಸರ್ಕಾರದ ಹಗರಣಗಳನ್ನು ಹೊರಗೆ ತೆಗಿತಾ ಇದೆ. ಅದಕ್ಕೆ ಸರ್ಕಾರ ಕೂಡ ಕೌಂಟ್ರ್ ಮಾಡ್ತಾ ಹಳೆಯ ಬಿಜೆಪಿ ಸರ್ಕಾರದ ಹಗರಣಗಳನ್ನು ಹೊರ ತೆಗೆಯುವ ಪ್ರಯತ್ನ ಮಾಡ್ತಾ ಇದೆ. ಇದರ ನಡುವೆನೇ ವಕ್ಫ್ ಅನ್ನುವಂಥದ್ದೊಂದು ದೊಡ್ಡ ತಲೆನೋವಾಗಿ ಪ್ರತಿಪಕ್ಷಗಳು ಆಡಳಿತ ಪಕ್ಷಕ್ಕೆ ತಲೆದೋರಿರುವಂಥ ಸಂದರ್ಭದಲ್ಲಿ ಜನರ ಒಲವು ಯಾರ ಕಡೆಗಿತ್ತು? ಚನ್ನಪಟ್ಟಣ ಏನಾಗುತ್ತೆ? ಚನ್ನಪಟ್ಟಣದಲ್ಲಿ ಗೆಲ್ಲೋದು DK Shivakumar ಬಳಗನ ಅಥವಾ HDK ಬಳಗನ? ಈ ಕುತೂಹಲಕ್ಕೆ ಈಗ ಉತ್ತರ ಸಿಗ್ತಾ ಇದೆ ಎಕ್ಸಿಟ್ ಪೋಲ್ನಲ್ಲಿ. ಹಾಗಾದರೆ ಚನ್ನಪಟ್ಟಣ ಏನಾಗುತ್ತೆ? ಸಂಡೂರಿನ ಕಾಂಗ್ರೆಸ್ನ ಭದ್ರಕೋಟೆಗೆ ಏನಾದರೂ ಬಿಜೆಪಿ ಅದನ್ನು ಛಿದ್ರ ಮಾಡಿ ನುಗ್ಗುವ ಲಕ್ಷಣ ಇದೆಯಾ? ಇನ್ನು ಶಿಗ್ಗಾವಿಯಲ್ಲಿ ಬಿಜೆಪಿಯ ಭದ್ರಕೋಟೆ, ಬಸವರಾಜ bommai ಮಾಜಿ ಮುಖ್ಯಮಂತ್ರಿಗಳ ಮಗ ಸ್ಪರ್ಧೆ ಮಾಡಿರುವಂಥದ್ದು. ಇಲ್ಲಿ ಖಾನ್ ಪಠಾಣ್ ಏನಾದರೂ ಕಮಾಲ್ ಮಾಡ್ತಾರಾ? ಈ ಮೂರು ಕ್ಷೇತ್ರಗಳ ಲೆಕ್ಕಾಚಾರವನ್ನು ನೋಡೋದಾದರೆ ಮತದಾನದ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಅದರಲ್ಲೂ ಚನ್ನಪಟ್ಟಣದಲ್ಲಿ ಅತಿಯಾದ ಏರಿಕೆ, 88% ಮತದಾನ ಆಗಿರುವಂಥದ್ದು. ಹಾಗಾಗಿ ಈ ಮೂರು ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚಿನ ಕುತೂಹಲ ಇರೋದು ಚನ್ನಪಟ್ಟಣಕ್ಕೆ. ಯಾಕೆಂದರೆ ಮಾಜಿ ಮುಖ್ಯಮಂತ್ರಿ HD Kumaraswamy ಜೊತೆಗೆ ಒಕ್ಕಲಿಗ ಸಮುದಾಯದಲ್ಲಿ ಯಾರು ಲೀಡಲ್ಲಿದ್ದಾರೆ, ಉಪಮುಖ್ಯಮಂತ್ರಿ DK Shivakumar, ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿನ ಅನ್ನೋ ಕುತೂಹಲಕ್ಕೆ ಜನ ತೆರೆ ಎಳೆಯುವಂತಹ ದಿನ ಬರ್ತಾ ಇದೆ. ಎಕ್ಸಿಟ್ ಪೋಲ್ನ ರಿಪೋರ್ಟ್ಸ್ ಹೇಳ್ತಾ ಇರೋದು ಕಾಂಗ್ರೆಸ್ಗೆ ಬಂಪರ, ಬಿಜೆಪಿ JDSಗೆ ಬಂಪರ ಅಂದರೆ ಇಲ್ಲ, ಸಮಾಧಾನಕರ ಬಹುಮಾನ ಅಂತ ಎಕ್ಸಿಟ್ ಪೋಲ್ಸ್ ಹೇಳ್ತಾ ಇದೆ. ಹಾಗಾದರೆ ಮೊದಲಿಗೆ ಚನ್ನಪಟ್ಟಣದ ರಿಪೋರ್ಟನ್ನೇ ನೋಡೋದಾದರೆ, ಚನ್ನಪಟ್ಟಣದಲ್ಲಿ CP Yogeshwar ಗೆಲುವಿಗೆ ಹತ್ತಿರ ಬಂದರೂ ಕೂಡ nikhil kumaraswamy ಇಲ್ಲಿ ಜನರ ಒಲವನ್ನು ಹೆಚ್ಚು ಗಳಿಸ್ಕೊಂಡಿದ್ದಾರೆ. ಜನರ ಮತಗಳು ಈ ಬೂತ್ ಮಟ್ಟದ ಲೆಕ್ಕಾಚಾರದಲ್ಲಿ CP ಯೋಗೀಶ್ವರ್ಗೆ ಮುಸ್ಲಿಂ ಮತಗಳು ಹೆಚ್ಚಾಗಿ ಬಂದಿವೆ, ಹಳ್ಳಿಯ ಭಾಗದಲ್ಲಿ ಹೆಚ್ಚಾಗಿ ಮತಗಳು ಬಂದಿವೆ. ಆದರೆ ಸಿಟಿಯ ಭಾಗದಲ್ಲಿ ಹಾಗೆಯೇ ಉಳಿದ ಒಕ್ಕಲಿಗ ಮತಗಳು ಮ್ಯಾಕ್ಸಿಮಮ್ nikhil kumaraswamy ಪರವಾಗಿ ಬಂದಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಹೆಚ್ಚಿನ ಮತದಾನ ಆಗಿರುವಂಥದ್ದು, 88% ಮತದಾನ ಆಗಿರುವಂಥದ್ದು, 72 ವರ್ಷಗಳ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚಿನ ಮತದಾನ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಕಾರಣ ದೇವೇಗೌಡರು ಕಣಕ್ಕಿಳಿದು 6 ದಿನ ಪ್ರಚಾರ ಮಾಡಿದ್ದು ಅಂತ ಜನ ಅವರ ಪರ ಒಲವಿಂದ ಮನೆ ಮನೆಯಿಂದ ಎದ್ದು ಬಂದು ಮತದಾನ ಮಾಡಿದ್ದಾರೆ. ಇನ್ನೊಂದು ಕಡೆ CP ಯೋಗೀಶ್ವರ್ಗೆ ಪಕ್ಷ ಬದಲಾಯಿಸಿದ್ದು ಒಂದು ಸಣ್ಣ ಮೈನಸ್ ಆಗಿದೆ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಪಕ್ಷ ಬದಲಾವಣೆ ಮಾಡುವ ಮುಖಾಂತರ CP Yogeshwar Congress ಚಿಹ್ನೆಯಡಿ ಮತ ಕೊಡಬೇಕಾದಂತಹ ಆ ಮತದಾರರು ಕಾಂಗ್ರೆಸ್ ಚಿಹ್ನೆಯನ್ನು ನೋಡಿದಾಗ CP ಯೋಗೀಶ್ವರ್ಗೆ ಮತ ಕೊಡುವ ವಿಚಾರದಲ್ಲಿ ಎಲ್ಲೋ ಒಂಚೂರು ಹಿಂದೇಟು ಹಾಕಿದ್ರು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈ ಕ್ಷೇತ್ರ JDSನ ಕ್ಷೇತ್ರ, JDSನಲ್ಲೇ ಉಳಿದುಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಸಮಾಧಾನಕರ ಬಹುಮಾನ ಅಂತ ಹೇಳಿದೆ. nikhil kumaraswamy ಮೂರನೇ ಬಾರಿ ಹ್ಯಾಟ್ರಿಕ್ ಸೋಲನ್ನು ಕಾಣೋದಿಲ್ಲ. ಚಕ್ರವ್ಯೂಹದಲ್ಲಿ ನಿಂತಂತ ಅಭಿಮನ್ಯು ಈ ಬಾರಿ ಈ ಕಲಿಯುಗದ ಚಕ್ರವ್ಯೂಹದಲ್ಲಿ ಎಲ್ಲ ಏನು ವಿರೋಧಿಗಳನ್ನು, ಎದುರಾಳಿಗಳನ್ನು ಸೋಲಿಸಿ ಚಕ್ರವ್ಯೂಹವನ್ನು ಭೇದಿಸಿ ಗೆದ್ದು ಬರ್ತಾನೆ ಅನ್ನುವಂಥದ್ದು ಚನ್ನಪಟ್ಟಣದ ಎಕ್ಸಿಟ್ ಪೋಲ್ ರಿಪೋರ್ಟ್ ಹೇಳ್ತಾ ಇರುವಂಥದ್ದು. ಬಂದರೂ ಕೂಡ ಸಣ್ಣ ಅಂತರದಲ್ಲಿ, ಅಂದರೆ ಸಿಕ್ಕಾಪಟ್ಟೆ ಜರ್ಜರಿತ ಆಗಿ ದೊಡ್ಡ ದೊಡ್ಡ ಗಾಯಗಳಿಂದ ಬದುಕಿ ಈ ಒಂದು ಏನು ಚಕ್ರವ್ಯೂಹವನ್ನು ಭೇದಿಸಿ DK Shivakumar, DK Suresh, CP Yogeshwar ಹೆಣೆದಿದ್ದಂಥ ಚಕ್ರವ್ಯೂಹವನ್ನು ಭೇದಿಸಿ ಬರ್ತಾರೆ ಅನ್ನೋ ರಿಪೋರ್ಟ್ ಬರ್ತಾ ಇದ್ರೆ ಎಕ್ಸಿಟ್ ಪೋಲ್ ರಿಪೋರ್ಟ್ನಲ್ಲಿ. ಇನ್ನು ಬಹಳ ಮುಖ್ಯವಾಗಿ ಸಂಡೂರ್ನ ಲೆಕ್ಕಾಚಾರವನ್ನು ನೋಡಲಾಗ್ತಾ ಇತ್ತು. ಇಲ್ಲಿ ಸಿದ್ದರಾಮಯ್ಯನವರು 3 ದಿನ ಪ್ರಚಾರ ಮಾಡಿದ್ರು, 21 ಹಳ್ಳಿಗಳಲ್ಲಿ ಪ್ರಚಾರ ಮಾಡಿದ್ರು. ಸಂಡೂರು ಈ ಕಲ್ಯಾಣ ಕರ್ನಾಟಕದ ಭಾಗ ಆಗಿ ಬಳ್ಳಾರಿಯಾಗಿ ಇಲ್ಲಿ ಗೆಲ್ಲಲೇಬೇಕು ಕಾಂಗ್ರೆಸ್, ಯಾಕಂದರೆ ಇದು ಕಾಂಗ್ರೆಸ್ನ ಭದ್ರಕೋಟೆ ಅನ್ನುವಂಥ ವಿಚಾರ ಇತ್ತು. ಇಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು ಸ್ಪರ್ಧೆ ಮಾಡಿದ್ದು, ಬಂಗಾರು ಹನುಮಂತು ಅವರು ST ಕ್ಷೇತ್ರ ಆಗಿದ್ದರಿಂದ BJP ತನ್ನ ST ಮೋರ್ಚಾದ ಅಧ್ಯಕ್ಷನನ್ನೇ ಕಣಕ್ಕಿಳಿಸಿತ್ತು. ಇಲ್ಲಿ ಬಹಳ ಪೈಪೋಟಿಯ ನಡುವೆ ಕೂಡ ಅನ್ನಪೂರ್ಣ ಅವರಿಗೆ ಗೆಲುವಿನ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತ ಮತದಾರ ಕೊಡ್ತಾ ಇರುವಂಥ ತೀರ್ಪು. ಎಕ್ಸಿಟ್ ಪೋಲ್ ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ ಈ ಬಾರಿ ಹಿನ್ನಡೆ ಅನುಭವಿಸಿದ್ರೂ ಕೂಡ, ಅಂದರೆ ಮತಗಳ ಅಂತರ ಕಡಿಮೆ ಆದರೂ ಕೂಡ ಗೆಲುವನ್ನು ಪಡೆದುಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ಮತಗಳ ಅಂತರ ಕಡಿಮೆ ಇರ್ಬೋದು, ಆದರೆ ಕಾಂಗ್ರೆಸ್ ಈ ಬಾರಿ ಗೆಲುವನ್ನು ಮತ್ತೆ ಸಂಡೂರಲ್ಲಿ ಪಡ್ಕೊಂಡು ಸಂಡೂರನ್ನು ತನ್ನದಾಗಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಎಕ್ಸಿಟ್ ಪೋಲ್ ರಿಪೋರ್ಟ್ಗಳು ಹೇಳ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಬಹಳ ದೊಡ್ಡ ಶಕ್ತಿಯನ್ನು ಪ್ರಯೋಗಿಸಿತ್ತು. BJP Congress ಪೈಪೋಟಿಗೆ ಬಿದ್ದಿತ್ತು. ಯಾಕಂದರೆ ಸಂಡೂರಲ್ಲಿ BY Vijayendra ಇಲ್ಲಿ ಗೆಲ್ಲಬೇಕು, ಗೆದ್ದು ತನ್ನ ಸಾಮರ್ಥ್ಯ ಸಾಬೀತುಪಡಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿದ್ರು. ಯಾಕಂದರೆ ಅವರಿಗೆ ಚನ್ನಪಟ್ಟಣದಲ್ಲಿ ಹೇಗಿದ್ರು ಇದು JDS, ಅವರು ಅದರ ಪ್ರಯತ್ನ ಹಾಕ್ತಾರೆ. ಶಿಗ್ಗಾವಿಯಲ್ಲಿ ಬಸವರಾಜ bommai ಅವ್ರ ಪ್ರಯತ್ನ ಅವ್ರು ಮಾಡೇ ಮಾಡ್ತಾರೆ. ಆದರೆ ಖಾಲಿ ಇರುವಂಥದ್ದು ಸಂಡೂರು, ಇಲ್ಲಿ ಎಫರ್ಟ್ ಹಾಕಬೇಕು ಅಂತ ಅವರು ಪ್ರಯತ್ನ ಮಾಡಿದ್ರು. ಆದರೆ ಶ್ರೀರಾಮುಲು, janardana reddy ವರ್ಸಸ್ ಇಲ್ಲಿ ಸಂತೋಷ್ ಲಾಡ್ ಅನ್ನುವಂಥ ಪೈಪೋಟಿ ಕಾಣಿಸಿತ್ತು. ಆದರೆ ಸಂತೋಷ್ ಲಾಡ್ ಇಲ್ಲಿ ತುಂಬ ದೊಡ್ಡ ಹಿಡಿತನ ಹೊಂದಿದ್ದಾರೆ ಈ ಕ್ಷೇತ್ರದಲ್ಲಿ. ತುಕಾರಾಮ್ ಅವರ ಪತ್ನಿ ಇಲ್ಲಿ ಗೆಲುವು ಬಹುತೇಕ ನಿಶ್ಚಿತ ಅಂತ ಜನ ಎಕ್ಸಿಟ್ ಪೋಲ್ ರಿಪೋರ್ಟ್ ಕೊಡ್ತಾ ಇರುವಂಥದ್ದು. ಮತ್ತೊಂದು ಪ್ರಮುಖ ಕ್ಷೇತ್ರ Shiggaon. ಇಲ್ಲಿ ಬಸವರಾಜ ಬೊಮ್ಮಾಯಿಯಿಂದ ತೆರವಾದ ಕ್ಷೇತ್ರ ಆಗಿತ್ತು. ಮಾಜಿ ಮುಖ್ಯಮಂತ್ರಿಗಳು ಲೋಕಸಭೆಗೆ ಆಯ್ಕೆಯಾಗಿದ್ದರಿಂದ ಅವರ ಪುತ್ರ ಭರತ್ bommai ಅವರನ್ನೇ ಕಣಕ್ಕಿಳಿಸಿದ್ರು. ಒಳೊಳಗೆ ಭರತ್ bommai ಬರಬೇಕು ಅಂತ ಇದ್ರೂ ಕೂಡ ಹೇಳ್ತಾ ಇದ್ರು ಬಸವರಾಜ bommai, ನನಗೇನು ಇಷ್ಟ ಇಲ್ಲ, ಜನಸಾಮಾನ್ಯರಿಗೆ ಕೊಡಿ, ಕಾರ್ಯಕರ್ತರಿಗೆ ಕೊಡಿ ಅಂತ ಹೇಳ್ತಾ ಇದ್ದೀನಿ, ನಾನೇ ಬೇಡ ಅಂದಿದ್ದೆ, ಬಟ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ. ಆದರೆ ಕೊಟ್ಟ ನಂತರ ಎಲ್ಲ BJP ನಾಯಕರನ್ನ ಕರ್ಕೊಂಡು ಬಂದರು, ಪ್ರಚಾರ ಮಾಡಿಸಿದ್ರು ಶಿಗ್ಗಾವಿಯಲ್ಲಿ. ಯತ್ನಾಳ್ ಸಮೇತರಾಗಿ ಶಿಗ್ಗಾವಿಗೆ ಎಲ್ಲರೂ ಕೂಡ ಬಂದರು, ಯಡಿಯೂರಪ್ಪನವರು ಬಂದರು, ಎಲ್ಲರೂ ಪ್ರಚಾರ ಮಾಡಿದರು. ಇಲ್ಲಿ ಖಾನ್ ಪಠಾಣ್ ಪರ ಸಿದ್ದರಾಮಯ್ಯ, DK Shivakumar ಕೂಡ ಪ್ರಚಾರ ಮಾಡಿದರು. ಇಲ್ಲಿ ಒಂದು ಹೋಪ್ಸ್ ಇತ್ತು, ಯಾಕೆಂದರೆ ಶಿಗ್ಗಾವಿಯಲ್ಲಿ ಇದು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಬರೋದ್ರಿಂದ ಈ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ವಿನೋದ್ ಅಸೂಟಿಯವರು ಶಿಗ್ಗಾವಿಯಲ್ಲಿ 8,000 ಲೀಡನ್ನು ತಗೊಂಡಿದ್ರು. ಈ ಕ್ಷೇತ್ರದಲ್ಲಿ 35,000 ಮತಗಳ ಅಂತರದಿಂದ ವಿಧಾನಸಭೆಯಲ್ಲಿ ಬಸವರಾಜ bommai ಗೆದ್ದಿದ್ರು ಇದೇ ಖಾನ್ ಪಠಾಣ್ ವಿರುದ್ಧ. ಆದರೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಈ ಶಿಗ್ಗಾವಿಯಲ್ಲಿ ಲೀಡ್ ತಗೊಂಡಿತ್ತು 8,000 ಮತಗಳಿಂದ. ಹಾಗಾಗಿ ಶಿಗ್ಗಾವಿಯನ್ನು ಗೆದ್ಕೋಬಹುದು ಖಾನ್ ಪಠಾಣ್. ಅದೇ ಖಾನ್ ಪಠಾಣ್ ಅವ್ರನ್ನ ನಿಲ್ಸೋಣ. ಅಜಂಪೀರ್ ಖಾದ್ರಿ ನಡುವೆ ಬಹಳಷ್ಟು ಟಿಕೆಟ್ಗೋಸ್ಕರ ಕೊನೆ ಕ್ಷಣದವರೆಗೂ ಅವರು ಏನು ನಾಮಿನೇಷನ್ ಮಾಡಿದ್ರು. ಆದರೆ ನಾಮಿನೇಷನ್ ಹಿಂಪಡೆಯೋದಕ್ಕೆ ಮನವೊಲಿಸಿ ಸಿದ್ದರಾಮಯ್ಯನವರು, DK Shivakumar ಅವರು ನಾಮಪತ್ರ ಹಿಂಪಡೆಯುವಾಗ ಮಾಡಿದರು, ಜಮೀರ್ ಅಹಮದ್ ಖಾನ್ ಎಲ್ಲ ಸೇರಿಕೊಂಡು. ಆದರೆ ಖಾನ್ ಪಠಾಣ್ ಇಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಮತಗಳ ವಿಚಾರದಲ್ಲಿ ಹಾವೇರಿ Shiggaon ಭಾಗದಲ್ಲಿ ಕೂಡ ವಕ್ಫ್ ಬಹಳ ಪ್ರಭಾವ ಬೀರ್ತು. ಜಮೀರ್ ಕೂಡ ಅಲ್ಲಿ ಬಂದು ಖಾನ್ ಪಠಾಣ್ ಪರ ನಿಂತಿದ್ರಿಂದ ಜಮೀರ್ ನಮ್ಮ ರೈತರ ಭೂಮಿಯನ್ನು ಕಸೀತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಹೇಗೆ ಮುಸ್ಲಿಂ ಮತಗಳ ಕ್ರೋಢೀಕರಣ ಆಯಿತೋ, ಖಾನ್ ಪಠಾಣ್ ಅವ್ರನ್ನ ಅಭ್ಯರ್ಥಿ ಮಾಡಿದ್ರು, ಹಾಗೆ ಇಲ್ಲಿ ಲಿಂಗಾಯತ ಮತಗಳ ಕ್ರೋಢೀಕರಣ ಆಯಿತು, ಹಿಂದೂ ಮತಗಳ ಕ್ರೋಢೀಕರಣ ಆಯಿತು. ಆ ಕಾರಣಕ್ಕೆ ಗೆಲುವು ನಿಶ್ಚಿತವಾಗಿ ಭರತ್ bommai ಅವರದ್ದು ಅಂತ ಹೇಳಲಾಗ್ತಾ ಇದೆ. ಜನರ ಮನದಾಳ ಪಲ್ಸ್ ನಾಡಿ ಮಿಡಿತ ಹಾಗೆ ಹೇಳ್ತಾ ಇದೆ. ಹಾಗೇನಾದರೂ ಆಗಿದ್ದೆ ಆದರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರು ಲೋಕಸಭೆಯನ್ನು ಪ್ರವೇಶ ಮಾಡ್ತಾರೆ. ನಿಖಿಲ್ ಚನ್ನಪಟ್ಟಣದಿಂದ, ಹಾಗೆ ಶಿಗ್ಗಾವಿಯಿಂದ ಭರತ್ bommai, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರು ವಿಧಾನಸೌಧದ ಮೆಟ್ಟಿಲು ಹತ್ತಾರೆ. ಜೊತೆಗೆ ವಿಜಯೇಂದ್ರ ಶಿಕಾರಿಪುರದಿಂದ ಈಗಾಗಲೇ ವಿಧಾನಸೌಧದಲ್ಲಿ ಇದ್ದಾರೆ, ಅಂದರೆ ಅವರು ವಿಧಾನಸೌಧದೊಳಗೆ ಈಗಾಗಲೇ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಒಬ್ಬರೇ ಒಬ್ಬರು ಅಂದರೆ ಸಿದ್ದರಾಮಯ್ಯನವರ ಪುತ್ರ, ಅವರು ತಮ್ಮ ಕ್ಷೇತ್ರವನ್ನು ವರ್ಣಾ ಕ್ಷೇತ್ರ ತಂದೆಗೆ ಬಿಟ್ಟುಕೊಟ್ಟಿದ್ರಿಂದ ಅವರು ವಿಧಾನಸೌಧದ ಒಳಗಿಲ್ಲ. ಹಾಗಾಗಿ ಇದು ಈ ಬಾರಿಯ ಚುನಾವಣೆಯ ಎಕ್ಸಿಟ್ ಪೋಲ್ನ ರಿಪೋರ್ಟ್. ಜನ ಸಮಾಧಾನಕರ ಬಹುಮಾನ ಕೊಟ್ಟಿದ್ದಾರೆ. ಮೂರು ಕ್ಷೇತ್ರ ಯಾರ್ಯಾರ ಬಳಿ ಇತ್ತೋ ಅವ್ರವ್ರಿಗೆ ಆ ಕ್ಷೇತ್ರಗಳನ್ನು ಮತ್ತೆ ಕೊಟ್ಟಿದ್ದಾರೆ. ಅಂದರೆ ಇದು ಆಡಳಿತ ವಿರೋಧಿ ಅಂತನೂ ಅಲ್ಲ, ಇನ್ನೊಂದು ಕಡೆ ವಿರೋಧ ಪಕ್ಷದ ಪರವಾಗಿ ಕೂಡ ಅಲ್ಲ. ಜನ ನೀವು ಯಾರೂ ಸರಿ ಇಲ್ಲ ಅನ್ನುವ ಶರ ಬರೆದಿದ್ದಾರೆ. ಎಲ್ಲರೂ ರಾಜಕಾರಣ ಮಾಡ್ತೀರಾ, ಯಾರು ಜನರು ಉದ್ಧಾರ ಮಾಡಲ್ಲ, ಇದ್ದಿದ್ದ ಕ್ಷೇತ್ರದಲ್ಲಿ ನೀವೇ ಇದ್ಕೊಳ್ಳಿ ಅಂತ ಕಳಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ.